ಈ ಭಾಗದ ಜನರ ಇದು ಧ್ವನಿ ಆಗ್ತಾ ಇಲ್ಲ ಸೌಧ ಆಗ್ತಾ ಇಲ್ಲ ಜೊತೆಗೆ ಏನು ಈ ಅಧಿವೇಶನ ಯಾವುದೂ ಉಪಯೋಗ ಆಗ್ತಿಲ್ಲ ಅನ್ನುವಂಥದ್ದು ನಾವು ಬೆಳವಣಿಗೆ ಆಗಿ ಅಗೃಷ್ಟಿಗೆ ಆಗಿ ಅಂತ ನಾವು ವಿಚಾರವನ್ನ ಮಾಡುವಂತ ಎಲ್ಲರಿಗೂ ಜವಾಬ್ದಾರಿ ಇದೆ ಎಲ್ಲರಿಗೂ ಒಂದು ಮಾತನ್ನೇ ಹೇಳಲಿಕ್ಕೆ ಬಯಸುತ್ತೆ ಈ ಒಂದು ಮಾತದ ಒಬ್ಬ ಶಾಸಕಿ ಆಗಲಿ ನಮ್ಮ ಭಾಷ ಬಹಳ ಸಂತೋಷ ನನಗೂ ಕೂಡ ಅದರ ಅರಿವು ಸಾಕಷ್ಟು ನೀರಾವರಿ ಯೋಜನೆಗಳು ಸಾಕಷ್ಟು ಸರ್ಕಾರಿ ಅನುದಾನ ಇನ್ನೂ ನಮ್ಮ ಈ ಭಾಗಕ್ಕೆ ಬರಬೇಕು ಸೊ ಅದಕ್ಕೋಸ್ಕರ ನಿಮ್ಮ ರಾಜಕಾರಣ ಪಕ್ಕಿಟ್ಕೊಂಡು ನನ್ನನ್ನು ಹೆಸ್ಕೊಂಡು ಮಾತಾಡ್ತೇನೆ ರಾಜಕಾರಣವನ್ನ ಪಕ್ಕಕ್ಕಿಟ್ಕೊಂಡು ಈ ಭಾಗದ ಹುಟ್ಟೂರು ಕರ್ನಾಟಕದ ಅಭಿವೃದ್ಧಿಯ ಪರವಾದಂತ ಚಿಂತನೆಯನ್ನ ಬರುವಂತಹ ಹತ್ತು ದಿನ ದಯಮಾಡಿ ಎಲ್ಲರೂ ಮಾಡಿ ಅಂತ ನನ್ನ ಮನಸ್ಸು ಈಗ ಉತ್ತರ ಕರ್ನಾಟಕಕ್ಕೆ ಪ್ರತ್ಯೇಕ ಬಜೆಟ್ ಮಂಡಿಸ್ಬೇಕು ಅಂತೇಳಿ ಧ್ವನಿ ಎತ್ತಬೇಕು ಅಂತೇಳಿ ತಮ್ಮೆಲ್ಲರ ಮೇಲೆ ಒತ್ತಾಯ ಮಾಡ್ತಾ ಇದ್ದಾರೆ ಹೋರಾಟಗಾರರು ಆಗ್ಲಿಲ್ಲ ಅಂದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವನ್ನ ಕೇರಿ ಅನ್ನುವಂಥದ್ದು ಇದೆ ಮೇಡಮ್ ಸ್ವಲ್ಪ ಅಧಿವೇಶನ್ ಸಂದರ್ಭದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಬಿಜೆಪಿ ಮುತ್ತಿಗೆ ಮಹತ್ವಗೆ ಕರೆ ಕೊಟ್ಟಿದ್ದಾರೆ ಇಪ್ಪತ್ತು ಸಾವಿರ ಜನ ರೈತರನ್ನು ಸೇರಿಸಿ ರೈತ ವಿರೋಧಿ ಸರ್ಕಾರ ಅಂತ ಹೇಳಿ ಒಂದು ಪ್ರತಿಭಟನೆ ಮಾಡೋದು ಮುಂದಾಗಿರ್ತಕ್ಕಂಥದ್ದು ರೈತರ ಹೋರಾಟ ಆಗಿತ್ತು ನೂರ ಇಪ್ಪತ್ತು ಜನ ಇಲ್ಲಿ ಹೀರ್ಕೊಂಡು ಅವರ ಹೋಮ್ ಮಿನಿಸ್ಟರ್ ಮಗಾನೆ ಆ ಪಕ್ಷದ ಹೋಮ್ ಮಿನಿಸ್ಟರ್ ಮಗಾನೆ ರೈತರ ಮೇಲೆ ದಾಡಿಯನ್ನು ಹಬ್ಸ್ಕೊಂಡು ಹೋಗೋದು ರೈತರು ಸತ್ತಿತ್ತು ರೈತರ ಹೋರಾಟ ರೈತರ ಹೋರಾಟವನ್ನು ಹತ್ತಿಕ್ಕಲು ಎಲ್ಲ ಕಸರತ್ತನ್ನು ಮಾಡಿದ್ರು ಅದನ್ನು ಮಾಧ್ಯಮದವ್ರು ನೀವೇ ಸಹೋದರಗಳು ನಮಗೆ ತೋರಿಸಿದ್ದೀರಾ ಬಿ ಜೆ ಪಿಗೆ ಯಾವ ನೈತಿಕತೆ ಗೋಲಿಭಾರವನ್ನು ಹಾಯಿ ಕಾವೇರಿಯಲ್ಲಿ ಮಾಡಿಸಿದಂಥ ಬಿ ಜೆ ಪಿಯವರು ಮಹದಾಯಿ ಯೋಜನೆ ಆಗಿದೆ ಅಂತ ಹೇಳಿ ಎಲೆಕ್ಷನ್ಗಿಂತ ಮುಂಚೆ ಹುಬ್ಳಿ ಧಾರವಾಡದಲ್ಲಿ ಕೇಡೆಯನ್ನು ಹಂಚಿದಂಥ ಬಿ ಜೆ ಪಿಯವರು ಇವತ್ತು ಮೊಸಳೆ ಕಣ್ಣೀರನ್ನು ಸುರಿಸಿ ರೈತರು ಪರವಾಗಿದ್ದೀರಿ ಅಂತ ಹೇಳಿದ್ರೆ ದಯಮಾಡಿ ರೈತರು ಕೂಡ ಇವತ್ತು ಅರ್ಥ ಮಾಡ್ಕೊಳ್ಬೇಕು ಯಾರು ನಿಮ್ಮ ಪರವಾಗಿದ್ದಾರೆ ಯಾರು ನಿಮ್ಮ ಪರವಾಗಿ ಕಾಳಜಿಯನ್ನು ಕಂಡುಕೊಳ್ತಾರೆ ವಿದ್ಯುತ್ ಶಕ್ತಿ ಕೊಟ್ಟವ್ರಿಯಾರ ಮಹಾತ್ಮ ಗಾಂಧೀಜಿಯವರ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಬಂದಿದ್ದಾರೆ ರೈತರ ಬಗ್ಗೆ ಪ್ರಾಮಾಣಿಕವಾಗಿ ನಮಗೆ ಆಸಕ್ತಿ ಇದೆ ಅವರ ಒತ್ತನ್ನ ಬಯಸು ಅಂತಾರೆ ರೈತರ ಬಗ್ಗೆ ರಾಜಕಾರಣ ಮಾಡೋದನ್ನು ಸಲ್ಲ ಅಂತ ಈಗ ಕಲಗವಿ ಜಿಲ್ಲೆ ಉಭಯನಾಪ್ಕ ಅಂತ ಹೇಳಿ ಬಹಳ ದಿನದಿಂದ ಒತ್ತಾಯ ಇದೆ ಮುಖ್ಯಮಂತ್ರಿಗಳು ಇಲ್ಲಿ ಲೋಕಲ್ ಶಾಸಕರ ಜೊತೆ ಮಾತಾಡ್ತೀವಿ ನಿಮ್ಮ ಜೊತೆ ಮಾತಾಡ್ತೀವಿ ಅಂತ ಹೇಳಿ ಮಾತಾಡಿದ್ದಾರೆ ಮೊನ್ನೆ ನಾವು ಮಂಗಳೂರಿಗೆ ಹೋಗ್ತೀವಿ ಸತೀಶ್ ಜಾರಕಿಹೊಳಿ ಅವರು ಮಾನ್ಯ ಮುಖ್ಯಮಂತ್ರಿಗೆ ನಾವೆಲ್ಲ ಮಂಗಳೂರಿಗೆ ಹೋಗ್ತಿದ್ವಿ ಮೂರು ನಾಲ್ಕು ದಿನಗಳಿಂದ ಆ ಸಂದರ್ಭದಲ್ಲಿ ಕೂಡ ಚರ್ಚೆ ಬಂದಿದೆ ಸೊ ಸ್ಥಳೀಯ ಶಾಸಕರು ಈ ಬಾರಿ ಸಭೆ ಮಾತನಾಡಿ ಜಿಲ್ಲೆಯ ಅಭಿವೃದ್ಧಿ ಪರವಾಗಿ ಅಭಿವೃದ್ಧಿ ಆಗಬೇಕು ಅನ್ನೋದ್ರ ಸಲುವಾಗಿ ಏಕಂತ್ರೆ ಎಲ್ಲ ಕಡೆ ರೀಚ್ ಸರ್ಕಾರದಿಂದ ಆಸ್ಕರ ವಿಭಜನೆ ಬಗ್ಗೆ ಮಾತಾಡ್ತಾ ಇದ್ದೆ ನಾನು ಗುಡ್ ನ್ಯೂಸ್ ಸಿಗುತ್ತೆ ಗುಡ್ న్యూಸ್ ಅಂತಾನೆ ನಾನು ಹೇಳಕ್ಕೆ ಬಯಸೋದಿಲ್ಲ ಯಾಕಂದ್ರೆ ಕೆಲವರು ಪರ ಇರ್ತಾರೆ ಆದರೆ ದೃಷ್ಟಿಯಿಂದ ಆ ದೃಷ್ಟಿಯಿಂದ ಗುಡ್ ನ್ಯೂಸ್ ಅಂತಾರೆ ಮೇಡಂ ರಾಜಕೀಯದಲ್ಲಿ ಸಾರಿ ವಿಭಜನೆ ವಿಭಜನೆ ಅಂತಾರೆ ವಿಭಜನೆ ಆಗ್ತಾನೆ ಇಲ್ಲ ಬರೀ ಭಜನನೇ ಆಗ್ತಾ ಇದೆ ಅಂತ ಜನ ಆರೋಪ ನೀವು ಒಂದು ಸ್ವಲ್ಪ ಜಾಸ್ತಿ ಭಜನೆ ನಮ್ಮ ಜೊತೆ ಮಾಡಿ ಎಲ್ಲರೂ ಸೇರಿಕೊಂಡು ಆರ್ಡರ್ದ ದೃಷ್ಟಿಯಿಂದ ಒಳ್ಳೇದು ಉತ್ತರ ಕರ್ನಾಟಕ ಈ ಬೆಳಗಾವಿ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಗಣೇಶ ಎಲ್ಲರೂ

ಕೂಡ ನಾವು ಚರ್ಚೆ ಜಿಲ್ಲೆಯ ಎಲ್ಲರನ್ನು ಕರೆದು ಸಂದರ್ಭದಲ್ಲಿ ನಾವು ಕೂಡ ಎಲ್ಲರೂ ನಾವು ಎಲ್ಲರೂ ಕೂಡ ಒತ್ತಾಯ ಸಂದರ್ಭದಲ್ಲಿ ಈ ಭಾಗದಲ್ಲಿ ಏನು ಈಗ ಕ್ಯಾಬಿನೆಟ್ ಮೀಟಿಂಗ್ ಆಗ್ತದೆ ಸೊ ಈ ಭಾಗಕ್ಕೇನೆ ಬೇಕಾದಂತ ಕ್ಯಾಬಿನೆಟ್ ವಿಚಾರಗಳನ್ನ ತೆಗೆದುಕೊಳ್ತದೆ ಅದರಲ್ಲಿನ ಘೋಷಣೆ ಮಾಡಬೇಕಂತ ಮಾನ್ಯ ಮೇಡಮ್ ರಾಜ್ಯದ ವಿವಿಧ ಇಲಾಖೆಯಲ್ಲಿ ಸುಮಾರು ಎರಡು ಲಕ್ಷ ಎಪ್ಪತ್ತಾರು ಸಾವಿರ ಹುದ್ದೆಗಳ ಕಾರ್ಯ ಇದ್ದಾವೆ ಅನುಷ್ಠಾನ ಅಂದರೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ವಿಚಾರದಲ್ಲಿ ನೀವು ಉಳಿದಿದ್ದನ್ನೆಲ್ಲವನ್ನು ಸರ್ಕಾರ ಮರ್ತಿದೆ ಅನ್ನೋ ಎರಡುವರೆ ಲಕ್ಷ ಹುದ್ದೆಗಳ ಖಾಲಿ ಅಂತ ಹೇಳಿ ಸೊ ಎರಡುವರೆ ವರ್ಷದಲ್ಲಿ ಎರಡು ಲಕ್ಷ ಹುದ್ದೆಗಳನ್ನು ಕಳ್ಕೊಳ್ಳೋಕೆ ಸಾಧ್ಯ ಏನೇನು ಯಾವಾಗ ಯಾವ ಯಾವ ಸರ್ಕಾರ ಬಂದಬೇಕು ಯಾವ್ಯಾವ ಸರ್ಕಾರ ಬಂದಾಗ ಯಾವ ಯಾವ ಸರ್ಕಾರ ಬಂದಾಗ ಯಾವ್ಯಾವ ಸರ್ಕಾರಗಳು ಎಷ್ಟೊಂದು ಉದ್ಯೋಗವನ್ನು ಸೃಷ್ಟಿ ಮಾಡಿದೆ ಉದ್ಯೋಗವನ್ನು ಕೊಟ್ಟಿದೆ ಅದನ್ನ ಮೊದಲು ತಾವೆಲ್ಲರೂ ಗಮನ ಸಹ ಆಮೇಲೆ ಕೇಳಿ ಖಂಡಿತವಾಗ್ಲೂ ಉದ್ಯೋಗ ಕೇಳ್ತಾ ಇದ್ದಾರೆ ದುಡಿಯುವ ಕೈಗೆ ಉದ್ಯೋಗ ಕೊಡಬೇಕಾಗಿರೋದು ಸರ್ಕಾರದ ಆದ್ಯ ಕರ್ತವ್ಯ ಅದನ್ನ ನಾವು ಖಂಡಿತವಾಗ್ಲೂ ಮಾಡ್ತೀವಿ